ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂತಹ ಪತ್ರಿಕೆ 8ನೇ ಅಧ್ಯಾಯ 16ನೆಯ ವಾಕ್ಯ, ನಾವು ದೇವರ ಮಕ್ಕಳಾಗಿದ್ದೇವೆಂಬುದಕ್ಕೆ ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ಈ ವಾಕ್ಯದಲ್ಲಿ ನಾವು ದೇವರಿಗೆ ಮಕ್ಕಳಾಗಿದ್ದೇವೆ ಎಂಬುದಾಗಿ ತಿಳಿಸಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ನಾವು ತಿರುಗಿ ಭಯಪಡುವುದಕ್ಕೆ ದಾಸರ ಭಾವವನ್ನು ಹೊಂದಿದವರಾಗಿಲ್ಲದೆ ಮಗನ ಭಾವವನ್ನು ಹೊಂದಿದವರಾಗಿ ಆ ಭಾವದಿಂದಲೇ ದೇವರನ್ನು ಅಪ್ಪ ತಂದೆ ಎಂಬುದಾಗಿ ಕೂಗುತ್ತೇವೆಂದು ಹೇಳಿ ನಾವು ದೇವರ ಮಕ್ಕಳಾಗಿದ್ದೇವೆಂಬುದಕ್ಕೆ ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅಂದರೆ ನಾವು ದೇವರ ಮಕ್ಕಳಾಗಿದ್ದೇವೆ ಎಂಬುದಕ್ಕೊಂದು ಸಾಕ್ಷಿ ಇದೆ, ಅದು ಪವಿತ್ರಾತ್ಮನು. ಹಾಗಾದರೆ ದೇವರ ಮಕ್ಕಳು ಪ್ರತಿಯೊಬ್ಬೊಬ್ಬರೂ ಕೂಡ ಪವಿತ್ರಾತ್ಮನ ಅಭಿಷೇಕವನ್ನ ಹೊಂದಿ ಪವಿತ್ರಾತ್ಮ ಭರಿತರಾಗಿ ಜೀವಿತವನ್ನ ನಡೆಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಈ ಕಾರಣದಿಂದಲೇ ಅಪೋಸ್ತಲರು ದೀಕ್ಷಾಸ್ನಾನ ಕೊಟ್ಟ ನಂತರ ಅವರಿಗೆ ಪವಿತ್ರಾತ್ಮನಿಂದ ಅಭಿಷೇಕವಾಗಬೇಕೆಂಬುದಾಗಿ ಕಾರ್ಯಗಳನ್ನು ಮಾಡುತ್ತಾ ಇದ್ದರು. ಅಂದರೆ ಪವಿತ್ರಾತ್ಮನ ಅಭಿಷೇಕ ಎಂಬುದು ಬಹಳ ಬಹಳ ಮುಖ್ಯವಾದದ್ದು. ಅದು ತಂದೆಗೆ ನಾವು ಮಕ್ಕಳು ಎಂಬುದಾಗಿ ಸಾಕ್ಷಿ ಕೊಡುವಂಥದ್ದಾಗಿದೆ. ಆ ರೀತಿಯಾಗಿ ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟವರಾಗಿ ಪವಿತ್ರಾತ್ಮ ಭರಿತರಾಗಿ ನಾವು ಜೀವಿಸುವಾಗ ಖಂಡಿತವಾಗಿ ದೇವರ ಉದ್ದೇಶಗಳನ್ನು ಅರಿತು ಆತನ ಆಗ್ರಹಾನುಸಾರವಾಗಿ ಜೀವಿತವನ್ನ ನಡೆಸಬಹುದಾಗಿದೆ. ಪವಿತ್ರಾತ್ಮನು ನಮ್ಮ ಸಂಗಡ ಇದ್ದುಕೊಂಡು ದೇವರ ಇಷ್ಟಗಳನ್ನು ನಮಗೆ ತಿಳಿಸುತ್ತಾ, ದೇವರ ಮಾರ್ಗದಲ್ಲಿ ನಮ್ಮನ್ನು ನಡೆಸುತ್ತಾ, ಬಲದಿಂದ ಬಲವನ್ನು ಅನುಗ್ರಹಿಸಿ ಕೃಪೆಯನ್ನು ಕೊಟ್ಟು ನಡೆಸುತ್ತಲೇ ಇರುತ್ತಾನೆ. ಆದ್ದರಿಂದ ನಮ್ಮ ಜೀವಿತದಲ್ಲಿ ಪವಿತ್ರಾತ್ಮನ ಅಭಿಷೇಕ ಎಂಬುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ನಾನು ಇನ್ನೂ ಕೂಡ ಪವಿತ್ರಾತ್ಮನ ಅಭಿಷೇಕವನ್ನ ಹೊಂದಿಲ್ಲ ಅಥವಾ ಹೊಂದಿದ್ದರೂ ಕೂಡ ಅದನ್ನು ನಾನು ಸರಿಯಾಗಿ ಉಪಯೋಗಿಸುತ್ತಾ ಇಲ್ಲ ಎಂಬುದಾಗಿ ಹೇಳುವುದಾದರೆ ಈ ದಿವಸ ಈ ಒಂದು ಪ್ರಜ್ಞೆಗೆ ಬನ್ನಿ. ನೀವು ಯಾವಾಗ ಪವಿತ್ರಾತ್ಮ ಭರಿತರಾಗಿ ಆತನೊಟ್ಟಿಗೆ ನಿಮ್ಮ ಜೀವಿತವನ್ನು ನಡೆಸುತ್ತೀರೋ ಆ ಪ್ರತಿಯೊಂದು ಕ್ಷಣದಲ್ಲಿ ಕೂಡ ನೀವು ದೇವರ ಮಕ್ಕಳು ಎಂಬುದಾಗಿ ಪ್ರಕಟಿಸುತ್ತಾ ಇರುತ್ತೀರಾ. ಇದು ಯಾವುದೊಂದು ಸಮಯಕ್ಕೆ ಮಾತ್ರ ಸೀಮಿತವಲ್ಲ, ಅಥವಾ ಒಂದು ದಿನಕ್ಕೆ ಮಾತ್ರ ಸೀಮಿತವಲ್ಲ, ಕೆಲವೊಂದು ಕಾಲಕ್ಕೆ ಮಾತ್ರ ಸೀಮಿತವಲ್ಲ, ಇದು ಪ್ರತಿ ಕ್ಷಣವೂ ನಡೆಯುವಂತ ಕಾರ್ಯ. ಆದ್ದರಿಂದಲೇ ಪವಿತ್ರ ಆತ್ಮನು ನಮ್ಮೊಂದಿಗೆ ಇರುವಂತೆ ನಮ್ಮ ದೇಹವನ್ನು ಗರ್ಭಗುಡಿಯನ್ನಾಗಿ ಮಾಡಿಕೊಂಡು ನಮ್ಮೊಳಗೆ ವಾಸವಾಗಿರುವಂಥದ್ದು. 24 ಗಂಟೆಗಳು ಒಂದೊಂದು ಕ್ಷಣವೂ ಕೂಡ ಆತನು ನಮ್ಮೊಂದಿಗೆ ಇದ್ದಾನೆ. ಹಾಗಾಗಿ ಪವಿತ್ರಾತ್ಮ ಭರಿತರಾಗಿ ಆತನ ನಡೆಸುವಿಕೆಯಲ್ಲಿ ಜೀವಿತವನ್ನು ನಡೆಸುವುದಾದರೆ ದೇವರ ಮಕ್ಕಳಾಗುತ್ತೇವೆ. ದೇವರ ಮಕ್ಕಳಾದ ಮೇಲೆ ಆತನ ವಿಷಯಗಳಲ್ಲಿ ಬಾಧ್ಯತೆಯನ್ನು ಕೂಡ ಹೊಂದಿ ಅಧಿಕಾರದಿಂದಲೂ ಜಯದಿಂದಲೂ ಪೂರ್ಣವಾದಂಥ ಬಲದಿಂದಲೂ ಆಶೀರ್ವಾದಗಳಿಂದಲೂ ಜೀವಿತಗಳನ್ನು ಮುನ್ನಡೆಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಪವಿತ್ರಾತ್ಮನ ಅಭಿಷೇಕ ಎನ್ನುವಂಥದ್ದು ಬಹಳ ಬಹಳ ಮುಖ್ಯವಾದುದು. ನಾವು ದೇವರಿಗೆ ಮಕ್ಕಳಾಗಿದ್ದೇವೆ ಎಂಬುದಕ್ಕೆ ಪವಿತ್ರಾತ್ಮನೇ ಸಾಕ್ಷಿ ಹೇಳುತ್ತಾನೆಂಬುದನ್ನು ತಿಳಿದು ಪವಿತ್ರಾತ್ಮ ಭರಿತರಾಗಿ ಜೀವಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯ. ನಾವಪ್ಪ ನಿಮ್ಮನ್ನು ಅಪ್ಪ ತಂದೆ ಎಂಬುದಾಗಿ ಕರೆಯುವಂಥ ಬಾಧ್ಯತೆಯನ್ನು ಹೊಂದಿದ್ದೇವೆ. ಆ ಬಾಧ್ಯತೆಗೆ ನಾವು ನಿಮಗೆ ಮಕ್ಕಳಾಗಿದ್ದೇವೆ ಎಂಬುದಕ್ಕೆ ಪವಿತ್ರಾತ್ಮನು ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುವವನಾಗಿದ್ದಾನೆ. ಆದ್ದರಿಂದ ಪವಿತ್ರಾತ್ಮನನ್ನ ಅಪ್ಪ ಯಾವಾಗಲೂ ಕೂಡ ಅನುಸರಿಸುವವರಾಗಿ ಪವಿತ್ರಾತ್ಮನ ಪ್ರೇರೇಪಣೆಯಿಂದ ಜೀವಿತವನ್ನು ನಡೆಸುವುದಕ್ಕೆ, ಪವಿತ್ರಾತ್ಮನಿಂದ ತುಂಬಿದವರಾಗಿ ಪ್ರತಿಯೊಂದು ವಿಷಯಗಳನ್ನು ಮಾಡುವುದಕ್ಕೆ, ಮುನ್ನಡೆಯುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಹಿಂಜಾರುವಂತೆ ಮಾಡುವಂಥ, ಗೊಂದಲಗಳನ್ನುಂಟು ಮಾಡುವಂಥ ಕ್ರಿಯೆಗಳು ನೀಗಿ ಹೋಗಲಿ. ಅದ್ಭುತವಾಗಿ ನಡೆಸು, ಆಶೀರ್ವಾದವಾಗಿ ನಡೆಸು. ನಿನ್ನ ಮಕ್ಕಳು ಅಪ್ಪ ಬಲದ ಮೇಲೆ ಬಲವನ್ನು ಹೊಂದುತ್ತಾ, ಜಯವನ್ನು ಹೊಂದುತ್ತಾ ಅಪ್ಪ ವಿಶೇಷವಾಗಿ ಆಶೀರ್ವದಿಸಲ್ಪಟ್ಟಂಥ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಮಕ್ಕಳು ಅಪ್ಪ ನಿನ್ನ ಸಕಲ ಆಶೀರ್ವಾದಗಳಿಗೂ ಮೇಲುಗಳಿಗೂ ಘನತೆಗಳಿಗೂ ಅಪ್ಪ ಬಾಧ್ಯರಾಗಿ ಬದಲಾಗಲಿ. ಆ ರೀತಿಯಾಗಿ ನೀನು ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.